ಸರ್ಕಾರ ಇದ್ದೂ ಕೂಡ ಸತ್ತಂತೆ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜನರ ಸಂಕಷ್ಟ ಕೇಳುವವರು ಯಾರೂ ಕೂಡ ಇಲ್ಲದಂತಾಗಿದೆ. ಕಾಡು ಪ್ರಾಣಿ ಹಾಗೂ ಮಾನವ ಸಂಘರ್ಷ ಇದೀಗ ದುರ್ದೈವದ ಸಂಗತಿ ಅಂತಾನೆ ಹೇಳ್ಬೋದು. ಸರ್ಕಾರ ಇದ್ದೂ ಕೂಡ ಸತ್ತಂತ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗ್ಬಿಟ್ಟಿದೆ. ಜನರ ಸಂಕಷ್ಟವನ್ನ ಕೇಳುವವರು ಯಾರೂ ಕೂಡ ಇಲ್ಲದಂತಾಗಿದೆ. ಕಾಡು ಪ್ರಾಣಿ ಮತ್ತೆ ಮಾನವ ಸಂಘರ್ಷ ಇದೀಗ ದುರ್ದೈವದ ಸಂಗತಿ ಅಂತಾನೆ ಹೇಳ್ಬೋದು. ಸೂಕ್ತವಾದಂತಹ ಪರಿಹಾರ ಮತ್ತು ಶಾಶ್ವತವಾದಂತಹ ಯೋಜನೆಯ ಒಂದು ಅತಿ ಅವಶ್ಯಕತೆ ಇದೆ. ಶಿಕಾರಿಪುರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಶಿಕಾರಿಪುರದ ಬಸವೇಶ್ವರ ಪಾರ್ಕ್ನ ಹುತಾತ್ಮ ಯೋಧರ ಸ್ಮಾರಕಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿ ಮಾಧ್ಯಮಕ್ಕೆ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸರ್ಕಾರ ಇದ್ದೂ ಕೂಡ ಏನು ಪ್ರಯೋಜನ ಇಲ್ಲ, ಇದ್ದು ಕೂಡ ಸತ್ತಂತ ಪರಿಸ್ಥಿತಿ ಆಗ್ಬಿಟ್ಟಿದೆ. ಜನರ ಸಂಕಷ್ಟವನ್ನ ಕೇಳುವವರು ಯಾರೂ ಇಲ್ಲದಂತಾಗಿದೆ. ಕಾಡು ಪ್ರಾಣಿ ಮತ್ತೆ ಮಾನವ ಸಂಘರ್ಷ ಇದೀಗ ದುರ್ದೈವದ ಸಂಗತಿ ಅಂತಾನೆ ಹೇಳ್ಬೋದು. ಇದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನ ನೀಡಬೇಕು, ಶಾಶ್ವತವಾದಂತಹ ಯೋಜನೆಯ ಒಂದು ಅವಶ್ಯಕತೆ ಇದೆ. ಈ ರೀತಿಯಾಗಿರುವಂತಹ ಹೇಳಿಕೆಯನ್ನ ಶಿಕಾರಿಪುರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ನೀಡಿರುವಂತದ್ದು. ಶಿಕಾರಿಪುರದ ಬಸವೇಶ್ವರ ಪಾರ್ಕ್ನ ಹುತಾತ್ಮ ಯೋಧರ ಸ್ಮಾರಕಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ನಾಡಿನ ಜನತೆಯ ಪರವಾಗಿ ಇವತ್ತು ಸತ್ತಂತಾಗಿದೆ. ಇದು ಜನರ ಭಾವನೆ, ಇದು ಉತ್ಪ್ರೇಕ್ಷೆ ಅಲ್ಲ. ನಾನು ರಾಜ್ಯದ ಅಧ್ಯಕ್ಷನಾಗಿ ಈ ಮಾತನ್ನು ಹೇಳ್ತಾ ಇಲ್ಲ, ವಾಸ್ತವಿಕ ಸತ್ಯವನ್ನ ನಾನು ತಮ್ಮ ಮುಂದೆ ಬಿಚ್ಚಿಡುವಂತ ಕೆಲಸ ನಾನು ಮಾಡಿದ್ದೆ.
ಈಗ ಅದರಲ್ಲೂ ರಾಜ್ಯದಲ್ಲಿ ಮಾನವ ವನ್ಯಜೀವಿ ಸಂಘರ್ಷ ಬಹಳ ಅತಿ ಆಗ್ತಾ ಇದೆ. ರೈತರು ಇರ್ಬೋದು ಅಥವಾ ಜನಸಾಮಾನ್ಯರ ಮನೆ ಹತ್ರ ಅಥವಾ ತೋಟದ ಹತ್ರ ಹೋದ್ರೆ ಕೂಡ ವಾಪಸ್ ಬರ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಆ ಸ್ಥಿತಿಗೆ ಬಂದಿದೆ ಇವತ್ತು. ಇನ್ನೂ ಕೂಡ ಚಿಕ್ಕಮಗಳೂರಲ್ಲಿ.
ಮೊನ್ನೆನೂ ಕೂಡ ಈ ಘಟನೆಗಳು ನಡೆದಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ದುರ್ದೈವ ಇದೆ. ಮಾನಹಾನಿ ಆಗ್ತಾ ಇರ್ತಕ್ಕಂಥದ್ದು, ಈ ರೀತಿ ಪ್ರಾಣಿ ಮತ್ತು ಮನುಷ್ಯನ ಮಧ್ಯೆ ಸಂಘರ್ಷ ಆಗ್ತಾ ಇರ್ತಕ್ಕಂಥದ್ದು. ಈಗಲಾದ್ರೂ ಕೂಡ ಗೌರವಾನ್ವಿತ ಸಚಿವರು ಎಚ್ಚೆತ್ಕೊಂಡು ಈ ನಿಟ್ಟಿನಲ್ಲಿ ಸರಿಯಾದ ರೀತಿ ಪರಿಹಾರನೂ ಕೂಡ ಕೊಡಬೇಕಾಗ್ತದೆ, ಸರಿಯಾದ ಕ್ರಮವನ್ನು ಕೂಡ ಅವ್ರು ತೆಗೆದುಕೊಳ್ಬೇಕಾಗ್ತದೆ. ಸರ್ಕಾರ ಈ ನಾಡಿನ ಜನತೆಯ ಪರವಾಗಿ ಇವತ್ತು ಸತ್ತಂತಾಗಿದೆ. ಇದು ಜನರ ಭಾವನೆ, ಇದು ಉತ್ಪ್ರೇಕ್ಷೆ ಅಲ್ಲ. ನಾನು ರಾಜ್ಯದ ಅಧ್ಯಕ್ಷನಾಗಿ ಈ ಮಾತನ್ನು ಹೇಳ್ತಾ ಇಲ್ಲ, ವಾಸ್ತವಿಕ ಸತ್ಯವನ್ನ ನಾನು ತಮ್ಮ ಮುಂದೆ ಬಿಚ್ಚಿಡುವಂತ ಕೆಲಸ ನಾನು ಮಾಡಿದ್ದೆ.
ಈಗ ಅದರಲ್ಲೂ ರಾಜ್ಯದಲ್ಲಿ ಮಾನವ ವನ್ಯಜೀವಿ ಸಂಘರ್ಷ ಬಹಳ ಅತಿ ಆಗ್ತಾ ಇದೆ. ರೈತರು ಇರ್ಬೋದು ಅಥವಾ ಜನಸಾಮಾನ್ಯರ ಮನೆ ಹತ್ರ ಅಥವಾ ತೋಟದ ಹತ್ರ ಹೋದ್ರೆ ಕೂಡ ವಾಪಸ್ ಬರ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಆ ಸ್ಥಿತಿಗೆ ಬಂದಿದೆ.